Hi friends, welcome to my channel. ಹೊಸದಾಗಿ ಪಿಜನ್ ಕಂಪ್ನಿದು kessel ತೊಗೊಂಡು ಬಂದಿದ್ದೆ. ಸೊ ಅದರದ್ದು ವೀಡಿಯೋ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಒಂಥರ ಮಲ್ಟಿಪರ್ಪಸ್ಸು, ಮಾಮೂಲಿ ಎಲೆಕ್ಟ್ರಿಕ್ kettle ಥರನೇ ವರ್ಕ್ ಮಾಡುತ್ತೆ. ಇದು ಟ್ರಾವೆಲ್ ಮಾಡುವಾಗ ಮತ್ತು ಪಿಕ್ನಿಕ್, ಒನ್ ಡೇ ಪಿಕ್ನಿಕ್ ಹೋಗುವಾಗ ತುಂಬ ಯೂಸ್ ಆಗುತ್ತೆ. ಸೊ ಆ ಪರ್ಪಸ್ಗೆ ಅಂತಲೇ ಇದನ್ನು ತೊಗೊಂಡಿರೋದು. ಟ್ರಿಪ್ಸ್ಗೆಲ್ಲ ಹೋದಾಗೆಲ್ಲ ಎಷ್ಟೋ ಕಡೆ ಕೆಲವು ಪ್ಲೇಸಸ್ನಲ್ಲಿ ಹೋಟೆಲ್ಗಳಿರಲ್ಲ ಮತ್ತು ನಮಗೆ ಬೇಕಾಗಿರುವಂಥ ವೆಜ್ ಫುಡ್ಡು ಸಿಗೋದಿಲ್ಲ. ಸೊ ಈ ಥರ ಕೆಸಲ್ನ ಕ್ಯಾರಿ ಮಾಡಿದ್ರೆ ರೂಮ್ನಲ್ಲೇ ನಾವು ಏನು ಬೇಕೋ ಸಿಂಪಲ್ಲಾಗಿ ಮಾಡ್ಕೋಬೋದು. ಇದು ಒನ್ ಪಾಯಿಂಟ್ ಟೂ ಲೀಟರ್ಸ್ದು ನಾನು ತೊಗೊಂಡಿರೋದು. ಮೇಲ್ಗಡೆ ಒಂದು ಗ್ಲಾಸ್ ಲಿಡ್ ಕೊಟ್ಟಿದ್ದಾರೆ, ಅದಕ್ಕೆ ಒಂದು ಹೀಟ್ ರೆಸಿಸ್ಟೆಂಟ್ ಲಿಫ್ಟರ್ ಇದೆ. ಮತ್ತು ಇದು ಪ್ಲಾಸ್ಟಿಕ್ ಬೌಲ್ ಕೊಟ್ಟಿದ್ದಾರೆ ವೆಜಿಟೇಬಲ್ಸ್ನ ಕುಕ್ ಮಾಡೋಕ್ಕೆ. ಒಳಗಡೆ ಒಂದು ಸ್ಟೀಲ್ ಸ್ಟ್ಯಾಂಡ್ ಕೂಡ ಇದೆ. ಏನು ಬೇಕಾದರೂ ಸ್ಟೀಮ್ ಕುಕ್ ಮಾಡ್ಬೋದು. ಇದು ಸ್ಟೇನ್ಲೆಸ್ ಸ್ಟೀಲ್ ಬಾಡಿ ಇದರದ್ದು. ಇದರಲ್ಲಿ ಸಿಂಪಲ್ಲಾಗಿ coffee, tea, oats, Maggi, soup ಎಲ್ಲ ಮಾಡ್ಬೋದು. ಹಾಲು ಕೂಡ ಕಾಯಿಸ್ಬೋದು. ಆರಾಮಾಗಿ ಒಬ್ಬರಿಗೆ ಆಗೋಷ್ಟು ಉಪ್ಪಿಟ್ಟು ಅಥವಾ ಕೇಸರಿ ಬಾತು ಮಾಡ್ಕೊಬೋದು. ರೈಸ್ ಕೂಡ ಮಾಡ್ಬೋದು ಇದರಲ್ಲಿ. ಸೇಮ್ kettle ಥರನೇ ಸಿವೆಲ್ ಬೇಸು ತ್ರೀ ಸಿಕ್ಸ್ಟಿ ಡಿಗ್ರಿದು ಕೊಟ್ಟಿದ್ದಾರೆ ನೋಡಿ. So easy to carry anywhere you want. ನಮ್ಗೆ ಹೋಟೆಲ್ಗಳಲ್ಲಿ ಪ್ಲಗ್ ಒಂದು ಹಾಕಿ ಸ್ವಿಚ್ ಆನ್ ಮಾಡಿದ್ರೆ ಸಾಕು, ಮಾಡ್ಕೊಬೋದು. ಹೀಟ್ ಆಗುತ್ತೆ ಆದಷ್ಟು ಕದೇನೆ. ಮತ್ತು ಕೂಲ್ ಟಚ್ ಹ್ಯಾಂಡಲ್ ಇದೆ, ಒನ್ ಇಯರ್ ವಾರಂಟಿ ಇದೆ. ಬ್ಯಾಚುಲರ್ಸ್ಗಂತೂ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ರೂಮ್ ಮಾಡ್ಕೊಂಡಿರ್ತಾರೆ, ಅಲ್ಲೆಲ್ಲನೂ ಗ್ಯಾಸ್ ಸಿಲಿಂಡರ್ ಎಲ್ಲ ಇಟ್ಕೊಳ್ಳೋಕ್ಕಾಗಲ್ಲ, ಅಂಥವ್ರಿಗೆ ತುಂಬ ಯೂಸ್ ಆಗುತ್ತೆ. ಮತ್ತು ಇಲ್ಲಿ ನೋಡಿ ಅಡ್ಜಸ್ಟಬಲ್ ಟೆಂಪ್ರೇಚರ್ ಸೆಟ್ಟಿಂಗ್ಸ್ ಕೊಟ್ಟಿದ್ದಾರೆ. ನಾವು ಅಡ್ಜಸ್ಟ್ ಮಾಡ್ಕೊಬೋದು, ಯಾವ ಎಷ್ಟು ಹೀಟ್ ಬೇಕೋ ಅಷ್ಟು, ಸೆವೆಂಟಿ ಡಿಗ್ರಿ, ಹಂಡ್ರೆಡ್ ಡಿಗ್ರಿ ಮತ್ತು ಮ್ಯಾಕ್ಸಿಮಮ್ಮು. ಜಸ್ಟ್ ವೆಜಿಟೇಬಲ್ಸ್ ಎಲ್ಲ ನಾವು ಕುಕ್ ಮಾಡುವಾಗ ಸೆವೆಂಟಿ ಡಿಗ್ರಿಗೆ ಇಟ್ಟರೆ ಸಾಕು. ರೈಸ್ ಮಾಡುವಾಗ ಮಾತ್ರ ಹಂಡ್ರೆಡ್ ಡಿಗ್ರಿಗೆ ಇಡಬೇಕು. ಮತ್ತು ಇನ್ನೂ ಹಾರ್ಡ್ ಐಟಮ್ಸ್ ಬೇಕಾದರೆ ಮ್ಯಾಕ್ಸಿಮಮ್ಗೆ ಇಟ್ಕೋಬೋದು. ಪ್ಲಗ್ ಹಾಕಿ ಸ್ವಿಚ್ ಆನ್ ಮಾಡಿದ ತಕ್ಷಣ ರೆಡ್ ಲೈಟ್ ಆನ್ ಆಗುತ್ತೆ. ನಾವು ಕೇಸರಿ ಬಾತು, ಉಪ್ಪಿಟ್ಟು ಆ ಥರ ಏನಾದರೂ ಮಾಡ್ಕೊಬೇಕಾದ್ರೆ ಜಸ್ಟ್ ಸೆವೆಂಟಿ ಡಿಗ್ರಿ ಸಾಕು. ಇವತ್ತು ಹೊಸದಾಗಿ ತಂದಿರೋದ್ರಿಂದ ಮನೇಲೇ ಸುಮ್ಮನೆ ಒಂದು ಸತಿ ಟ್ರೈ ಮಾಡೋಣ ಅಂತ ಗೀ ರೈಸ್ ಮಾಡ್ತಾಯಿದ್ದೀನಿ. ಮತ್ತು ಇದು ಬಂದು six hundred watts heating power ಇದೆ ಇದಕ್ಕೆ. ಸೊ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡಿದ್ದೀನಿ ಫಸ್ಟು. ಬೇಗನೆ ಹೀಟ್ ಆಗೋಗಿದೆ ನೋಡಿ, ಒಂದು ಒಂದು ನಿಮಿಷನೂ ಆಗಿಲ್ಲ ಇನ್ನೂ ಇದಕ್ಕೆ ಹಾಕಿ. ಇದನ್ನು ಆನ್ ಮಾಡಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಚಿಟಪಟ ಅಂತ ಸೌಂಡ್ ಬಂದಮೇಲೆ ಒಂದು ಈರುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ ಒಂದೊಂದು, ಮತ್ತು ಒಂದು ಬೇ ಲೀಫ್ ಹಾಕಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಒಬ್ರಿಗೆ ಆಗೋಷ್ಟು ಅಷ್ಟೇ ಗೀ ರೈಸು, ಒಂದು ಇಬ್ರಿಗೆ ಆಗೋಷ್ಟು ಆಗುತ್ತೆ ಅಷ್ಟೇ ಇದು ಕ್ವಾಂಟಿಟಿ ಈ ಕೆಸಲಲ್ಲಿ. ನೋಡಿ ಫ್ರೈ ಆಗ್ತಾಯಿದೆ, ಘಮ್ ಅಂತ ಅರೋಮ ಬರ್ತಾಯಿದೆ. ಇದು ಸೀದೋಗೋದು ಇಲ್ಲ ಕೂಡ. ಜಾಸ್ತಿ ಓವರ್ ಹೀಟ್ ಆದರೆ ಇದು ಆಟೋಮೆಟಿಕ್ಕಾಗೇ ಆಫ್ ಆಗುತ್ತೆ, ರೆಡ್ ಲೈಟ್ ಕೂಡ ಆಫ್ ಆಗುತ್ತೆ ಆವಾಗ. ಸೊ ಇವಾಗ ಇದಕ್ಕೆ ಒಂದು ಒಂದು ಕಪ್ಪಷ್ಟು ನೀರು ಕೂಡ ಸೇರಿಸ್ಕೊಳ್ಳೋಣ. ಈಗ ಫಸ್ಟ್ ಟೈಮ್ ಇವತ್ತು ಸುಮ್ಮನೆ ನೋಡೋಣ ಹೇಗಾಗುತ್ತೆ ಅಂತ ಟ್ರಯಲ್ ನೋಡ್ತಾ ಇರೋದು. ಈಗ ಇದಕ್ಕೆ ಒಂದು ಗ್ಲಾಸಷ್ಟು ನೀರು ಸೇರಿಸ್ಕೊಂಡಿದ್ದೀನಿ, ಅಕ್ಕಿ ಕೂಡ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದ್ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿ ಲಿಡ್ ಕ್ಲೋಸ್ ಮಾಡಬೇಕು. ಮ್ಯಾಗಿ ಆ ಥರ ಸಾಫ್ಟು ಐಟಮ್ಸ್ ಆದರೆ ಇಲ್ಲಿ ಇನ್ನೂ ಬೇಗ ಆಗುತ್ತೆ ಇದರಲ್ಲಿ. ನೋಡಿ ಈ ಈ ಸ್ಮಾಲ್ ಗ್ಲಾಸ್ನಲ್ಲಿ ಒಂದು ಗ್ಲಾಸು ಅಕ್ಕಿಗೆ ಈ ಲೋಟದಲ್ಲಿ ನಾನು ಒಂದು ಫುಲ್ ಗ್ಲಾಸು ನೀರು ಆ್ಯಡ್ ಮಾಡಿರೋದು.
ನೋಡಿ, ಚೆನ್ನಾಗಿ ಕುದೀತಾ ಇದೆ ಒಳಗಡೆ ಅಕ್ಕಿ. ನಾನು ಇದು ಹಂಡ್ರೆಡ್ ಡಿಗ್ರಿಗೆ ಸೆಟ್ ಮಾಡಿರೋದು. ಹೀಟ್ ತುಂಬ ಜಾಸ್ತಿ ಓವರ್ ಹೀಟ್ ಆದರೆ ಅದಷ್ಟಕ್ಕದೇ ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ರೈಸು ಒಂದು ಸ್ವಲ್ಪ ನೋಡ್ಕೊಬೇಕು. ಮಧ್ಯದಲ್ಲಿ ನಾನು ಒಂದು ಎರಡು ಸತಿ ಲಿಡ್ ಓಪನ್ ಮಾಡಿ ಸ್ಪೂನಲ್ಲಿ ಸ್ಟರ್ ಮಾಡಿದೆ. ಆ್ಯಕ್ಚುಲಿ ಲಿಡ್ ಓಪನ್ ಮಾಡಿ ನೋಡೋ ನೆಸೆಸಿಟಿ ಇಲ್ಲ, ಹೊಸದಲ್ವ, ನಮಗೂ ಅಷ್ಟು ಐಡಿಯಾ ಇಲ್ಲ. ಸೊ ಹಾಗಾಗಿ ನಾನು ತೆಗೆದು ತೆಗೆದು ನೋಡ್ತಾ ಇದ್ದೆ ಎಲ್ಲಿ ಕೆಳಗಡೆ ತಳ ಸೀದ್ಬಿಡುತ್ತೋ ಅಂತ. ಆ್ಯಕ್ಚುಲಿ ಇದು ತೊಗೊಂಡಿದ್ದು ಪರ್ಪಸ್ಸು ಥೈಲ್ಯಾಂಡ್ ಟ್ರಿಪ್ಗೆ ಹೋಗೋಕ್ಕೆ. ಥೈಲ್ಯಾಂಡಲ್ಲಿ ವೆಜ್ ಹೋಟೆಲ್ಸ್ಗಳು ಹೆಚ್ಚಾಗಿ ಇಲ್ಲ, ಇದ್ರೂ ತುಂಬ ಕಾಸ್ಟ್ಲಿ ಅಂತ ಹೇಳ್ತಾರೆ. ಡೈಲಿ ನಾವು ಇದನ್ನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅಟ್ಲೀಸ್ಟ್ ಬೆಳಗ್ಗೆ ಒನ್ ಟೈಮ್ ಆದ್ರೂ ಒಂದು ಕೇಸರಿ ಬಾತು, ಉಪ್ಪಿಟ್ಟು ಏನಾದರೂ ಒಂದು ಸಿಂಪಲ್ಲಾಗಿ ಮಾಡ್ಕೋಬೋದು. ಮಧ್ಯಾಹ್ನ ಎಲ್ಲ ಹೊರಗಡೆನೇ ಹೋಗೋದ್ರಿಂದ, ಹೊರಗಡೆ ಇರೋದ್ರಿಂದ ಅಲ್ಲಿ ಏನಾದರೂ ತೊಗೊಬೋದು. ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ಗೆಲ್ಲ ನೋಡಿ ಆಲ್ರೆಡಿ ಗೀ ರೈಸ್ ರೆಡಿಯಾಗಿದೆ. ಗಮ್ಮಂತ ಅರೋಮಾ ಬರ್ತಾ ಇದೆ ತುಪ್ಪದ್ದು. ನಾವು ಹೋಟೆಲ್ ರೂಮ್ಸ್ಗಳಲ್ಲಿರುವಾಗ ಇದನ್ನೆಲ್ಲ ಸೆಟ್ ಮಾಡಿ ಡ್ರೆಸ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಫ್ರೆಶ್ಶು ಬಿಸಿ ಬಿಸಿ ಟಿಫನ್ ರೆಡಿಯಾಗಿರುತ್ತೆ.
ನಾನು ಮೊದಲೇ ಹೇಳ್ದಾಗೆ ಸೂಪು, ಮ್ಯಾಗಿ ಅಥವಾ ಉಪ್ಪಿಟ್ಟು, ಕೇಸರಿ ಬಾತು ಈ ಥರ ಐಟಮ್ಸ್ ಆದರೆ ಸಾಫ್ಟಾಗಿರೋದು ಇನ್ನೂ ಬೇಗನೆ ಆಗೋಗುತ್ತೆ. ಇದು ಆಲ್ರೆಡಿ ಒಬ್ಬರಿಗೆ ಸರ್ವ್ ಮಾಡ್ಕೊಂಡು ತೊಗೊಂಡ್ಬಿಟ್ಟಿದ್ದಾರೆ ನಮ್ಮ ಮನೆಯಲ್ಲಿ. ಇದು ಇನ್ನೊಂದು ಸ್ವಲ್ಪ ಮಿಕ್ಕಿರೋದು, ಸೆಕೆಂಡ್ ಸರ್ವಿಂಗ್ ಇದು ನಾನು ಹಾಕ್ತಾ ಇರೋದು. ನೋಡಿ ಎಷ್ಟು ಉದುದ್ರ ಉದುರುದ್ರಾಗಿ ಚೆನ್ನಾಗಿ ಬಂದಿದೆ ಗೀ ರೈಸು.
ಮತ್ತು ನೀಟಾಗಿ ಇದನ್ನು ವಾಶ್ ಮಾಡಿಕೊಂಡು ಪ್ಯಾಕ್ ಮಾಡಿ ತೊಗೊಂಡು ಹೊರ್ಟೋಗ್ಬೋದು. ಈ ತ ಅಂಥ ಪ್ಲೇಸಸ್ನಲ್ಲಿ ಹೋದಾಗ ನಾನ್ ವೆಜ್ಜೇ ಎಲ್ಲ ಕಡೆ, ಮತ್ತು ಸುಮ್ಮನೆ ಯಾವಾಗಲೂ ಬರೀ ಹಣ್ಣುಗಳೇ ತಿನ್ಕೊಂಡು ಟೈಮ್ ಪಾಸ್ ಮಾಡೋಕ್ಕಾಗಲ್ಲ. ಸಿಂಪಲ್ಲಾಗಿ ಈ ಥರ ಏನಾದರೂ ಮಾಡ್ಕೊಬೋದು ಹೋಟೆಲಲ್ಲಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.